Avanu ಮತ್ತು Shravani ಧಾರಾವಾಹಿಯಲ್ಲಿ adya ಆಗಿ ಅಭಿನಯಿಸ್ತಾ ಇರುವ ಈಕೆಯ ಹೆಸರು harshitha ramachandra. ಇದೇ ಮೊದಲ ಬಾರಿಗೆ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ harshitha ramachandra adya ಪಾತ್ರದ ಮೂಲಕ ಕಿರುತೆರೆ ವೀಕ್ಷಕರ ಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ರಕ್ಷಿತ್ ಕುಮಾರ್ ನಿರ್ದೇಶನದ jungle mangal ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ harshitha ramachandra. ಈಗಾಗಲೇ jungle mangal ಸಿನಿಮಾದ ಚಿತ್ರೀಕರಣ ಮುಕ್ತಾಯಗೊಂಡಿದ್ದು, ಜುಲೈ ನಾಲ್ಕರಂದು ಸಿನಿಮಾ ತೆರೆ ಕಾಣಲಿದೆ. ಯಶ್ ಶೆಟ್ಟಿ ನಾಯಕನಾಗಿ ನಟಿಸಿರುವ ಈ ಸಿನಿಮಾದಲ್ಲಿ harshitha ramachandra ಅವರು ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಅಂದಹಾಗೆ ದಿವ್ಯಾ ಎನ್ನುವ ಪಾತ್ರದಲ್ಲಿ ಹರ್ಷಿತಾ ಅವರು ಅಭಿನಯಿಸ್ತಾ ಇದ್ದು, ಜವಾಬ್ದಾರಿಯುತ ಕರಾವಳಿಯ ಹೆಣ್ಣು ಮಗಳಾಗಿ ತೆರೆಯ ಮೇಲೆ ಕಾಣಿಸಿಕೊಳ್ಳಲಿದ್ದಾರೆ. ಅಂದಹಾಗೆ ಈಕೆಗೆ ಬೆಳ್ಳಿ ತೆರೆ ಹೊಸದೇನಲ್ಲ. ಈ ಹಿಂದೆ ಆಕೆ gajanana and gang ಸಿನಿಮಾದಲ್ಲಿ ಅಭಿನಯಿಸಿದ್ರು. harshitha ramachandra ಅವರ ನಟನಾ ಪಯಣ ಶುರುವಾಗಿದ್ದು kannadathi ಧಾರಾವಾಹಿಯ ಮೂಲಕ. kannadathi ಧಾರಾವಾಹಿಯಲ್ಲಿ ಪತ್ರಕರ್ತೆ ಪೂಜಾಳಾಗಿ ಈಕೆ ನಟಿಸಿದ್ರು. ಮೊದಲ ಧಾರಾವಾಹಿಯಲ್ಲಿಯೇ ಖಳನಾಯಕಿಯಾಗಿ ನಟಿಸಿ ಸೈ ಎನಿಸಿಕೊಂಡ ಹರ್ಷಿತಾ ಇಂಜಿನಿಯರಿಂಗ್ ಪದವೀಧರೆಯೂ ಹೌದು. ನಟನೆಯ ಹೊರತಾಗಿ ಈಕೆ ನಿರೂಪಕಿಯಾಗಿಯೂ ಗುರುತಿಸಿಕೊಂಡಿರುವ ಬೆಡಗಿ. ಖಾಸಗಿ ವಾಹಿನಿಯಲ್ಲಿ ನಿರೂಪಕಿಯಾಗಿ ಕಾಣಿಸಿಕೊಂಡಿರುವ ಈಕೆ ಹತ್ತು ಹಲವು ಈವೆಂಟ್ಗಳ ನಿರೂಪಣೆ ಮಾಡಿ ಸೈ ಎನಿಸಿಕೊಂಡಿದ್ದಾರೆ.